ನಡೆದು ಹೋಗ್ತಾ ಇತ್ತು. ಆದ್ರಿಂದಾಗಿ ಅವನಿಗೆ ಏನ್ ಹೇಳಿದ್ರು ಕೂಡ ಜನ ಬಹಳ ಅವನನ್ನ ಗೌರವಿಸ್ತಾ ಇದ್ರು. ಆದ್ರೆ ನನಗೆ ಒಂದ್ಸರ್ತಿ ಅವನು ಹೇಳಿದ ಘಟನೆಗಳಲ್ಲಿ ಕೆಲವು ನಡೀಲಿಲ್ಲ, ಕೆಲವು ಇನ್ನೊಂದ್ ತರ ನಡೆದಿತ್ತು. ಆಗ ಅವನನ್ನ ನಾನು ಕೇಳಿದ್ದೆ, ಯಾಕೆ ನಿನ್ನ ಈ ಮಾತುಗಳಲ್ಲಿ ಎಲ್ಲವೂ ನಡೀಲಿಲ್ಲ, ಕೆಲವೆಲ್ಲ ಉಲ್ಟಾ ನಡೆಯಿತು, ನೀನೇನ್ ಹೇಳಿದ್ಯೋ ಅದಕ್ಕೆ ವಿರುದ್ಧವಾಗಿ ನಡೆಯಿತು, ಇದು ನಿನ್ನ ಆ ತ್ರಿಕಾಲಿಕ ಏನು ತಿಳುವಿ ತಿಳುವನ್ನ ಒಂಥರ ತೊಡಕಿಸ್ ತೊಡಕಿನಲ್ಲಿ ಸಿಕ್ಕಿಸಿದ ಹಾಗಾಗ್ಲಿಲ್ವಾ ಅಂತ ನಾನು ಕೇಳಿದ್ದೆ. ಏಕದಾ ತು ಮಯಾ ಪೃಷ್ಟದ್ ಏತದ್ಭವತೋ ಏತದ್ಯದ್ಭವತೋದಿತಂ ಪ್ರಾಹ ಕಾಲಿಂಗಕೋ ವಿಪ್ರಸ್ಮೃತ್ವಾ ತಸ್ಯ ಮುನೇರ್ವಚಃ. ನನ್ನ ಈ ಪ್ರಶ್ನೆಗೆ ಆ ಕಾಲಿಂಗಕ ಮುನಿ ಅವನಿಗೆ ಪೂರ್ವದಲ್ಲಿ ಗುರುಗಳಾಗಿದ್ದವರ ಮಾತನ್ನ ನೆನಪಿಸಿಕೊಂಡು ಹೇಳಿದ. ಜಾತಿ ಸ್ಮರೇಣ ಕಥಿತೋ ರಹಸ್ಯ ಪರಮೋ ಮಮ ಯಮಕಿಂಕರಯೋರ್ ಅಭೂತು ಸಂವಾದ ಸ್ತಂಭ್ರವೀಮಿತೆ. ನನಗೆ ನನ್ನ ಗುರುಗಳು ಹೋದ ಜನ್ಮದಲ್ಲಿ ಕೆಲವು ಸಂಗತಿಗಳನ್ನ ಹೇಳಿದ್ರು. ಅದೇನು ಅಂದ್ರೆ ಯಮ ಮತ್ತು ಕಿಂಕರರ ನಡುವೆ ನಡೆದ ಸಂವಾದ. ಅವರು ಅದನ್ನು ಹೇಳಿದ್ರು ಆವಾಗ, ಹಾಗಾದ್ರೆ ಈಗ ನೆನಪಾಗ್ತಾ ಇದೆ, ಅದನ್ನ ನಾನು ನಿನಗೆ ಹೇಳಲಿಕ್ಕಿದ್ದೇನೆ ಅಂತ ಹೇಳ್ತಾನೆ. ಕಲಿಂಗಕ ಉವಾಚ ಸ್ವಪುರುಷಮಭಿವೀಕ್ಷ್ಯ ಪಾಶಹಸ್ತಂ ವದತಿ ಯಮಃ ಕಿಲ ತಸ್ಯ ಕರ್ಣಮೂಲೆ ಪರಿಹರ ಮಧುಸೂದನ ಪ್ರಪನ್ನಾನ್ ಪ್ರಭುರಃ ಪ್ರಭುರಹಮಂ ಅನ್ಯಂ ಅನ್ಯಋಣಂ ಅನ್ಯನೃಣಾಮ ವೈಷ್ಣವಾನಾಂ. ತನ್ನ ಅನುಚರರತ್ರ ಈ ಮಾತನ್ನ ಹೇಳ್ತಾ ಇದ್ದ. ಯಾರು? ಯಮ. ಆ ಕೈಯಲ್ಲಿ ಪಾಶವನ್ನು ಹಿಡಿದು ನಿಂತಿದ್ರು. ಯಾರು? ಯಮರಾಜ ನಿಂತಿದ್ದ. ಆ ಯಮ ಭಟರನ್ನ ಹತ್ತಿರಕ್ಕೆ ಕರೆದು ಕರ್ಣಮೂಲೆ ವದತಿ, ಅವರ ಕಿವಿಯಲ್ಲಿ ಈ ಸಂಗತಿಯನ್ನಂದ್ರೆ ಕಿವಿಯಲ್ಲಿ ಹೇಳುವುದು ಅಂದ್ರೆ ಗಮನ ಇಟ್ಟು ಕೇಳಿ ಅಂತ ಅನ್ನೋದನ್ನ ತಿಳಿಸುವಂತೆ ಹೇಳುವುದು. ಕರ್ಣಮೂಲದಲ್ಲಿ ಹೇಳುವುದು ಅಂತಂದ್ರೆ ಆ ಕಿವಿ ಮೂಲೆಗೆ ಬಂದು ಹೇಳುವುದು ಅಂತ ಅರ್ಥ ಏನಲ್ಲ. ಆ ಅಂದ್ರೆ ಅವರಿಗೆ ಅದು ಮನಸ್ಸಿನಲ್ಲಿ ಉಳಿಬೇಕು ಅನ್ನುವ ಹಾಗೆ ಈ ಮಾತನ್ನ ಹೇಳಿದ್ದ. ಪರಿಹರ ಮಧುಸೂದನ ಪ್ರಪನ್ನಾನ್, ಯಾವತ್ತೂ ಕೂಡ ನೀವು ಮಧುಸೂದನರ ಮಧುಸೂದನನ ಆ ಕಾಲಿಗೆ ಎರಗಿದವರನ್ನ ನೀನು ನೀವು ಮುಟ್ಲಿಕ್ಕೆ ಹೋಗ್ಬಾರ್ದು. ಮಧುಸೂದನ ಪ್ರಪನ್ನಾನ್ ಪರಿಹರ, ಮಧುಸೂದನರ ಪಾದವನ್ನ ಗಟ್ಟಿಯಾಗಿ ಹಿಡಿದವರ ಜೀವನದ ಬಗ್ಗೆ ನೀನು ಆ ಕೈಯಾಳ ಅಲ್ಲಾಡಿಸ್ಲಿಕ್ಕೆ ಹೋಗ್ಬೇಡ, ಅದು ನಿನ್ನ ಜೀವನಕ್ಕೆ ಬಹಳ ಬಾಧಕ ಉಂಟು ಮಾಡುತ್ತೆ ಅಂತ ಯಮಕಿಂಕರರಿಗೆ. ಪ್ರಭುರಹಂ ಅನ್ಯನೃಣಾಂ ಅವೈಷ್ಣವಾನಾಂ, ಯಾರು ಪರಮ ವೈಷ್ಣವರಿದ್ದಾರೆ, ವಿಶೇಷವಾಗಿ ಭಗವಂತನಲ್ಲಿ ಸಂಪೂರ್ಣವಾಗಿ ತೊಡಗಿದವರಿದ್ದಾರೆ, ಅಂಥವರ ವಿಷಯದಲ್ಲಿ ನಾನು ಪ್ರಭು ಅಲ್ಲ. ಅಹಂ ಅವೈಷ್ಣವಾನಾಂ ಅನ್ ಅನ್ ಅನ್ಯನೃಣಾಂ ಪ್ರಭುಹು. ಅಂದ್ರೆ ಈಗ ನಾವೆಲ್ಲ ಹೇಳ್ಬೋದು, ಅಲ್ಲ ವೈಷ್ಣವರು ತುಂಬಾ ಜನ ಇದ್ದಾರೆ, ಒಂದು ಕ್ಷಣವೂ ದೇವರನ್ನ ಮರೆಯ ಮರೆತು ಬಿಟ್ರೆ ಆಗ ಅವನ ಆ ಪರಿಪೂರ್ಣತೆ ಹೋಗುತ್ತೆ. ಹಾಗೆ ಇರುವವರು ಒಂದು ರೀತಿ ಸನ್ಯಾಸ ಧರ್ಮದಲ್ಲಿ ಇರುವವರು ಮಾತ್ರ, ಮತ್ತು ಅದಕ್ಕಾಗಿ ಜೀವನವನ್ನು ನಡೆಸುವವರು ಮಾತ್ರ. ಅದಕ್ಕೋಸ್ಕರ ಜೀವನವನ್ನ ಅವರ ಪ್ರಧಾನ ಕರ್ತವ್ಯ ಏನು ಅಂದ್ರೆ ಭಗವಂತನ ಪೂಜೆ, ಪುರಸ್ಕಾರ, ಪಾಠ ಇಂಥದ್ರಲ್ಲೇ ಹೆಚ್ಚು ತೊಡಗಿದ್ರೆ ಅವರು ಅವರ ಭಕ್ತಿಯ ಆ ಔನ್ನತ್ಯ ಅದನ್ನ ನಮ್ಗೆ ಅಳಿಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಸ್ಥಿತಿಯಲ್ಲಿ ಇರುವವರನ್ನ ನಾನು ಯಾವತ್ತೂ ಕೂಡ ನಿಯಮಿಸ್ಲಿಕ್ಕೆ ಹೋಗೋನಲ್ಲ. ಅವರಿಗೆ ಯಮದಂಡ ಇಲ್ಲ ಅನ್ನುವ ಮಾತಿದೆ, ಅವರಿಗೆ ಇಂದ್ರದಂಡ ಮಾತ್ರ. ಇಂದ್ರ ಅವರ ಅವರನ್ನ ನಿಯಮಿಸ್ತಾನೆ. ಹಾಗಾಗಿ ಅವೈಷ್ಣವಾನಾಂ ಅಹಂ ಪ್ರಭು, ನೀವು ಪರಮ ವೈಷ್ಣವರ ಸ ತಂಟೆಗೆ ಹೋಗಬೇಡಿ, ಅಲ್ಲಿ ನೀವು ನಿಮ್ಮ ಅಧಿಕಾರವನ್ನು ಚಲಾಯಿಸ್ಲಿಕ್ಕೆ ಪ್ರಯತ್ನಿಸಬೇಡಿ. ಅಂದ್ರೆ ಈ ಅಂಶ ಬಹಳ ಹೊಸ್ತು ಅಂತ ಅನಿಸ್ಬೋದು. ಅಂದ್ರೆ ಯಾವಾಗ ಇದನ್ನ ಹೇಳಿದ್ರು ಅಂತ ನಮಗೆ ತಕ್ಷಣ ಎಲ್ಲಿ ಹೇಳಿದ್ರು ಅಂತ ಗೊತ್ತಾಗದೇ ಇದ್ರೆ ಅದನ್ನ ಈ ವಿಷ್ಣು ಪುರಾಣದ ಮಾತಿನಲ್ಲಿ ನಾವು ಕೇಳ್ತೇವೆ. ಅಹಂ ಅಮರವ ಅಮರಾರ್ಚಿತೇನ ಧಾತ್ರ ಯಮ ಇತಿ ಲೋಕಹಿತಾಹಿತೇ ನಿಯುಕ್ತ ಹರಿಗುರವಶಗೋಸ್ಮಿ ನ ನ ಸ್ವತಂತ್ರಃ ಪ್ರಭವತಿ ಸಂಯಮನೆ ಮಮಾಪಿ ವಿಷ್ಣು. ಎಷ್ಟು ಸ್ಪಷ್ಟ ಇದೆ ನೋಡಿ. ಯಮ ಹೇಳ್ತಾನೆ, ಅಹಂ ಅಮರವರಾರ್ಚಿತೇನ ಧಾತ್ರ. ಅಮರ ಅಂದ್ರೆ ದೇವತೆಗಳು, ಅಮರವರರು ಅಂದ್ರೆ ದೇವತೆಗಳಲ್ಲೂ ದೇವೇಂದ್ರಾದಿಗಳು ಹಿರಿಯರು, ಅವರಿಂದ ಅರ್ಚಿತನಾದ ಧಾತ್ರ ನಾರಾಯಣನಿಂದ ಯಮ ಇತಿ ಲೋಕಹಿತೇ ನಿಯುಕ್ತ, ಲೋಕಹಿತಾಹಿತೇ ನಿಯುಕ್ತ. ನನ್ನನ್ನ ಪರಮಾತ್ಮ ನಾರಾಯಣ ಯಮನಾಗಿ ಇರು, ಲೋಕದ ಹಿತಾಹಿತಗಳನ್ನ ಗಮನಿಸು ಅಂತ ಅದನ್ನ ನಿಯಂತ್ರಿಸುವುದಕ್ಕೆ, ಅದನ್ನ ಕಾ ಸರಿಯಾದ ವ್ಯವಸ್ಥೆಯಲ್ಲಿ ತಂದು ನಿಲ್ಲಿಸುವುದಕ್ಕೆ ನನ್ನನ್ನ ಆ ದೇವರು ನಿಯುಕ್ತಿಗೊಳಿಸಿದ್ದಾನೆ. ಹರಿಗುರು ವಶಗೋಸ್ಮಿ, ನಾನು ಹರಿಯ ವಶನಾಗಿದ್ದೇನೆ, ಗುರುವಿನ ವಶನಾಗಿದ್ದೇನೆ. ನ ಸ್ವತಂತ್ರ, ನಾನು ಯಾವತ್ತೂ ಕೂಡ ಸ್ವತಂತ್ರನಲ್ಲ. ಪ್ರಭವತಿ ಸಂಯಮನೆ ಮಮಾಪಿ ವಿಷ್ಣು, ನನ್ನ ನಿಯಮನದಲ್ಲಿ ವಿಷ್ಣುವೇ ಪ್ರಬಲ ಪ್ರಭು ಒಡೆಯ, ಅವನ ನಿಯಂತ್ರಣದಲ್ಲಿ ಈ ಜಗತ್ತಿನ ಹಿತಾಹಿತಗಳನ್ನ ಕಾಪಿಡುವುದಕ್ಕಾಗಿ ನಾನು ನಿಯುಕ್ತಿಗೊಂಡಿದ್ದೇನೆ. ಮಮಾಪಿ ವಿಷ್ಣು ಸಂಯಮನೆ ಪ್ರಭವತಿ. ನನ್ನಂತಹ ಅತ್ಯಂತ ಕ್ರೂರ ಚಂಡಶಾಸನನನ್ನೂ ಕೂಡ ನಿಯಮಿಸುವವನು ಭಗವಂತ ವಿಷ್ಣು ನಾರಾಯಣ. ಕಟಕ ಮುಕುಟ ಕರ್ಣಿಕಾ ಕರ್ಣಿಕಾದಿಭೇದೈಹಿ ಕನಕಮಭೇದಮಪೀಚ್ಯತೆ ಯಥೈಕಂ ಸುರಪಶು ಮನುಜಾದಿ ಕಲ್ಪನಾಭಿ ಹರಿರಖಿಲ ಹರಿರ ಹರಿರ ಅಖಿಲಾಭಿರುದೀರ್ಯತೆ ತಥೈಕಃ. ಹೇಗೆ ಒಂದು ಬಂಗಾರ ಕೈಯ ಕಡಗವಾಗಿ, ತಲೆಯ ಮುಕುಟವಾಗಿ, ಕಿವಿಗೆ ಹಾಕುವ ಆ ಕುಂಡಲಗಳಾಗಿ ಬೇರೆ ಬೇರೆಯಾಗಿ ಒಂದೇ ಬಂಗಾರ ಬೇರೆ ಬೇರೆ ಸ್ಥಾನಗಳಲ್ಲಿ ಬೇರೆ ಬೇರೆ ಆಕೃತಿ ಪಡೆದಾಗ ಬೇರೆ ಬೇರೆ ಹೆಸರುಗಳಿಂದ ಅದು ಲೋಕದಲ್ಲಿ ಪ್ರಕಟಗೊಳ್ಳುತ್ತೋ ಹಾಗೆಯೇ ತಥಾ ಅದೇ ರೀತಿ ಏಕನಾದ ಭಗವಂತ ನಾರಾಯಣ ಸುರರಲ್ಲಿ ನೆಲೆಸಿ, ಪಶುಗಳಲ್ಲಿ ನೆಲೆಸಿ, ಮನುಜರಲ್ಲಿ ತುಂಬಿ ಅವರ ವಿಹಾರಗಳನ್ನೆಲ್ಲ ನಡೆಸಿ ಅಖಿಲ ಶಕ್ ಅಖಿಲಾಭಿಹಿ ಹರಿಹಿ ಏಕಃ ಉದೀರ್ಯತೆ. ಅವರೆಲ್ಲರಲ್ಲೂ ಅವನು ಒಬ್ಬನೇ ನಿಂತಿರುದು. ಅಂದ್ರೆ ಇದನ್ನ ಯಾಕೆ ಹೇಳಿದ್ರು ಅಂದ್ರೆ ನನ್ನಲ್ಲೂ ಅವನೇ ನಿಂತು ಕಾರ್ಯವನ್ನ ಮಾಡ್ತಾ ಇದ್ದಾನೆ. ಯಾಕೆಂದ್ರೆ ಅದು ಹಿಂದಿನ ಮಾತಿಗೆ ಅನುಗುಣವಾಗಿ ನಾವು ಅರ್ಥ ಮಾಡ್ಬೇಕಲ್ವಾ. ಸಂಯಮನೇ ವಿಷ್ಣು ಮಪ್ರಭವತಿ, ಎಲ್ಲವನ್ನ ಸಂಯಮನ ಮಾಡುವವನು ಅವನು. ಒಂದೇ ಬಂಗಾರ ಬೇರೆ ಬೇರೆ ಆ ಸ್ಥಾನಗಳಲ್ಲಿ ಇದ್ದು ಆಕೃತಿಗಳ ವ್ಯತ್ಯಾಸದಿಂದ ಅದರಲ್ಲಿ ಏನೋ ಮುತ್ತು, ರತ್ನ, ಹವಳ ಅದು ಇದು ಎಲ್ಲ ಇರುತ್ತೆ. ಅದೆಲ್ಲ ಬಂಗಾರ ಅಲ್ಲ. ಆ ಎಲ್ಲಾ ಹವಳ ಮುತ್ತು ರತ್ನಗಳಿಗೆ ಅರ್ಥ ಬರುವುದೇ ಬಂಗಾರ ಸೇರಿದ್ರೆ ಮಾತ್ರ. ಬಂಗಾರದ ಏಕ ಬರೀ ಮುತ್ತುಗಳನ್ನ ಹಗ್ಗದಲ್ಲಿ ಪೋಣಿಸಿ ಕುತ್ತಿಗೆಯಲ್ಲಿ ಹಾಕೊಂಡ್ರೆ ಚೆನ್ನಾಗಿರುತ್ತಾ? ಅದಕ್ಕೊಂದು ಏಕಸೂತ್ರತೆಯನ್ನ ತರ್ಲಿಕ್ಕೆ ಅದರ ಒಳಗಿನ ತಂತಿಯಾಗಿ ಬೇಕಾದದ್ದು ಬಂಗಾರ ಹೇಗೋ ಹಾಗೆ ಈ ಸುರ, ಪಶು, ಮನುಜ ಮೊದಲಾದಿ ಮೊದಲಾದ ನೂರಾರು ಬಗೆಯ ಜೀವರಾಶಿಗಳಿಗೆ ಒಂದು ಅರ್ಥ ಬರಬೇಕು ಅಂದ್ರೆ, ಅದಕ್ಕೊಂದು ಸ್ಥಾನ ಸಿಗಬೇಕು ಅಂತಂದ್ರೆ ಅದರ ಒಳಗೆ ಬಂಗಾರದ ನೂಲಿನಂತೆ ಭಗವಂತ ತುಂಬಿಕೊಂಡಿದ್ದಾನೆ. ತುಂಬಿಕೊಂಡು ಅಖಿಲಾಭಿಹಿ, ಜಗತ್ತಿನಲ್ಲಿ ಇಲ್ಲಿ ತನಕ ಯಾರೆಲ್ಲ ಏನೆಲ್ಲ ಸ್ತೋತ್ರ ಮಾಡಿದ್ದಾರೆ ಅಂತಹ ಎಲ್ಲಾ ಸ್ತೋತ್ರಗಳ ಮುಖವಾಣಿ ಎನಿಸಿದ ವೇದದೂ ಕೂಡ ಅವನನ್ನ ಒಬ್ಬನೇ ಈ ಎಲ್ಲದರಲ್ಲಿ ನೆಲೆಸಿ ಅದರ ಅಸ್ತಿತ್ವಕ್ಕೆ ಬೆಲೆ ತಂದಿದ್ದಾನೆ ಅನ್ನೋದನ್ನ ಹೇಳ್ತಾ ಇದೆ. ಏಕಃ ಒಬ್ಬನೇ ಅನೇಕ ರೀತಿಯಲ್ಲಿ ಜಗತ್ತಿನಲ್ಲಿ ಎಲ್ಲದರೊಳಗೆ ತುಂಬಿಕೊಂಡಿದ್ದಾನೆ. ದೇವತೆಗಳಲ್ಲಿ, ಮನುಷ್ಯರಲ್ಲಿ, ಪಶುಗಳಲ್ಲಿ, ಪ್ರಾಣಿಗಳಲ್ಲಿ, ಕ್ರಿಮಿಗಳಲ್ಲಿ, ಕೀಟಗಳಲ್ಲಿ, ನಾನಾ ವಿಧವಾದ ಜಗತ್ತಿನ ಬೇರೆ ಬೇರೆ ಸಮರ್ಥವಾದ ವಸ್ತುಗಳಲ್ಲಿ, ವ್ಯಕ್ತಿಗಳಲ್ಲಿ ಭಗವಂತ ತುಂಬಿ ಆಯಾ ವಸ್ತುಗಳಿಗೆ ಆಯಾ ಅರ್ಥಗಳನ್ನ ಕಲ್ಪಿಸಿ ಲೋಕವನ್ನ ವೈವಿಧ್ಯಮಯವನ್ನಾಗಿಸಿದ್ದಾನೆ. ಒಬ್ಬನೇ ಅಷ್ಟೆಲ್ಲ ರೂಪಗಳಲ್ಲಿ ತೊಡಗಿ ಲೋಕಕ್ಕೆ ಅಂದವನ್ನ ಹೆಚ್ಚಿಸಿದ್ದಾನೆ. ಕ್ಷಿತಿತಲ ಪರಮಾಣವೋ ನಿಲಾಂತೆ ಪುನರುಪಯಾಂತಿ ತಥೈಕತಾಂ ಧರಿತ್ರ್ಯಾಃ ಸುರಪಶು ಮನುಜಾದಯಸ್ತಥಾಂತೆ ಗುಣಕಲು ಗುಣಕಲುಷೇಣ ಸನಾತನೇನ ತೇನ. ಕ್ಷಿತಿ ಭೂಮಿ, ಆ ಭೂಮಿಯಲ್ಲಿ ಅದು ಸಿಡಿದು ನಾಶವಾಗುವ ಹೊತ್ತಿಗೆ ಪರಮಾಣುವಿನ ಸ್ವರೂಪಕ್ಕೆ ಹೋಗಿ ನಿಲ್ಲುತ್ತೆ. ಅದೇ ಪರಮಾಣುಗಳು ಪುನಃ ಪುನಃ ಸೃಷ್ಟಿಗೆ ಉಪಯಾಂತಿ, ಮತ್ತೆ ಬರ್ತಾವೆ. ಅದೇ ಪರಮಾಣು ಮತ್ತೊಮ್ಮೆ ಅದೇ ಭೂಮಿಯ ಸೃಷ್ಟಿಗೆ ಕಾರಣವಾಗುತ್ತೆ. ಒಂದೇ ಭೂಮಿಯ ಸಕಲ ಅಣುಕಣಗಳು ಜಗತ್ತಿನ ಅನೇಕ ಜೀವರಾಶಿಗಳಾಗಿ ಒಂದ್ಸರ್ತಿ ಈ ಪರಮಾಣು ಶರೀ ಹಸುವಿನ ಶರೀರದ ಒಂದು ಭಾಗವಾಗಿದ್ರೆ, ಇನ್ನೊಂದು ಸರ್ತಿ ಅದೇ ಪರಮಾಣು ಮನುಷ್ಯನ ಹಲ್ಲಿನ ಭಾಗದಲ್ಲಿ ಎಲ್ಲೋ ಇರ್ತಾನೆ. ಅದೇ ಪರಮಾಣು ಮತ್ತೊಂದ್ ಸರ್ತಿ ಯಾವುದೋ ಮರದ ದಿಮ್ಮಿಯ ಭಾಗವಾಗಿದ್ರೆ ಅದೇ ಪರಮಾಣು ಸುಟ್ಟು ನೆಲಕ್ಕೆ ಸೇರಿ ನದಿಯಲ್ಲಿ ಹರಿದು ಯಾವುದೋ ಒಂದು ಜೀವಿಯ ಬೆಳಕಿನ ಪುಂಜವಾಗಿ ಹೊರಕ್ಕೆ ಹೊಮ್ಮುವುದನ್ನ ನಾವು ನೋಡುತ್ತೇವೆ. ಹೀಗೆ ಒಂದೇ ಪರಮಾಣು ಅನೇಕ ರೀತಿಯ ಶರೀರವನ್ನ ಪ್ರವೇಶಿಸಿ ಅನೇಕ ಇಂದ್ರಿಯಗಳ ಭಾಗಗಳಾಗಿ ಅನೇಕ ಕಾರ್ಯಗಳನ್ನ ನಡೆಸಿದ್ರೂ ಕೂಡ ಅದು ಒಂದೇ ಹೇಗೆ ಜಗತ್ತಿನ ಎಲ್ಲೆಡೆ ತುಂಬಿ ಓಡಾಡುತ್ತೋ ಅದೇ ರೀತಿ ಭಗವಂತನು ಕೂಡ ಸುರರಲ್ಲಿ, ಪಶುಗಳಲ್ಲಿ, ಮನುಜರಲ್ಲಿ ಮೊದಲಾದ ಎಲ್ಲಾ ತರದ ಜೀವರಾಶಿಗಳಲ್ಲಿಯೂ ಕೂಡ ಅವನೇ ನೆಲೆಸಿ ತದಂತೆ ಅವುಗಳ ಅಂತರ್ಯಾಮಿಯಾಗಿ ಅವುಗಳ ಗುಣ ಮತ್ತು ಅವುಗಳ ದೋಷ ಇದೆರಡನ್ನೂ ಕೂಡ, ಅಥವಾ ಗುಣಕಲುಷೇನ ಅಂತಂದ್ರೆ ಸತ್ವರಜಸ್ಸು ತಮಸ್ಸು ಅನ್ನೋ ಗುಣಗಳ ಪ್ರಭಾವದಿಂದ ಅವುಗಳಲ್ಲಿರುವಂತಹ ಆಯಾ ಸ್ವಭಾವವನ್ನು ವ್ಯಕ್ತಪಡಿಸಿ ಅವನು ಮಾತ್ರ ಸನಾತನೇನ ತೇನ, ಒಂದೇ ತರನಾಗಿ ಇದ್ದು ಒಂದೇ ರೀತಿಯಾದ ಆ ವ್ಯಕ್ತಿತ್ವದೊಂದಿಗೆ, ಅಂದ್ರೆ ಅವನು ಈ ಎಲ್ಲ ವಸ್ತುಗಳನ್ನು ನಿಯಮಿಸ್ಲಿಕ್ಕೆ ಹೋಗಿ ತಾನೇ ಬದಲಾಗಿ ನಾನೇ ಯಾರು ಅಂತ ಅವನಿಗೆ ಮರೆತು ಹೋಗುವಂತಹ ದುಸ್ಥಿತಿಯಲ್ಲಿ ಅವನು ಬರಲಿಲ್ಲ. ಅವನು ಇಡೀ ಜಗತ್ತನ್ನು ನಿಯಮಿಸುವಂತಹ ತಾಕತ್ತಾಗಿ ನೆಲೆಸಿದ್ದಾನೆ ಅನ್ನೋದನ್ನ ಹೇಳಿದ್ರು. ತುಂಬಾ ಚಂದದ ಮಾತುಗಳು. ಮತ್ತೆ ಹೇಳ್ತಾನೆ ಆ ಹುಡುಗ, ಹರಿಮಮರವ ವರಾರ್ಚಿತಾಂಘ್ರಿ ಪದ್ಮಂ ಪ್ರಣಮತಿ ಯಃ ಪರಮಾರ್ಥತೋ ಹಿಮರ್ತ್ಯ ತಮಪಗತ ಸಮಸ್ತ ಪಾಪ ಬಂಧಂ ವ್ರಜ ಪರಿಹರ ವ್ರಜ ಪರಿಹೃತ್ಯ ಯಥಾಗ್ನಿಮಾಜ್ಯ ಸಿಕ್ತಂ. ಅಮರ ವರಾರ್ಚಿತಾಂಘ್ರಿ ಪದ್ಮಂ, ಅಮರರ ಮುಖ್ಯಸ್ಥನಾದ ಇಂದ್ರನೇ ಮೊದಲಾದ ಹಿರಿಯರಿಂದ ನಿರಂತರವಾಗಿ ಮೆಚ್ಚಿಸಲ್ಪಟ್ಟ ಕಮಲದಂತಿರುವ ಪಾದಗಳೆರಡನ್ನು ಹೊಂದಿರುವ ಹರಿಯನ್ನು ಸಾವಿಗೆ ಒಳಗಾಗುವ ಶರೀರವನ್ನ ತೊರೆಯಲಿರುವ ಪ್ರಜ್ಞಾವಂತನಾದ ಸಾಧಕ ಪರಮಾರ್ಥವಾಗಿ ಕೊನೆಗೆ ಉಳಿಯುವುದು ಪರಮಾತ್ಮನ ಈ ಪಾದವೇ ಹೊರತು ಇನ್ನೇನೂ ಅಲ್ಲ ಅಂತ ಅದಕ್ಕೆ ತಲೆಬಾಗುತ್ತಾನೆ. ಯಹ ಪ್ರಣಮತಿ ತಂ ಅಪಗತ ಸಮಸ್ತ ಪಾಪ ಬಂಧಂ, ಯಾರ ಪಾ ಯಾರು ಪಾದ ಪದ್ಮಗಳಿಗೆ ತಲೆಗೆ ತಲೆ ಒಡ್ಡುತ್ತಾನೋ ಅವನು ಪಾಪ ಬಂಧವನ್ನೇ ಕಳ್ಕೊಳ್ತಾನೆ. ಸಮಸ್ತ ಪಾಪ ಬಂಧಂ, ಯಾವತ್ತೋ ಒಂದು ದಿವಸದ ಪಾಪ ಅಲ್ಲ, ಜೀವನದಲ್ಲಿ ಇನ್ನೆಷ್ಟು ಸರ್ತಿ ಏನೆಲ್ಲ ರೀತಿಯಲ್ಲಿ ಆತ ಕಷ್ಟಪಡ್ಲಿಕ್ಕಿದ್ದಾನೋ ಆ ಎಲ್ಲಾ ಕಷ್ಟಗಳ ಹಿಂದೆಯೂ ಕೂಡ ಅದು ಪುಣ್ಯವಾಗಿ ಪರಿವರ್ತನೆಗೊಂಡು ಆತನನ್ನು ಉದ್ಧರಿಸುವ ನೆಲೆಯನ್ನ ಭಗವಂತ ಅವನ ಬೆನ್ನ ಹಿಂದೆ ಇದ್ದು ಅದವನಿಗೆ ಘಾಸಿಯಾಗದಂತೆ ಕಾಪಾಡುತ್ತಾನೆ. ತಂ ಅಪಗತ ಸಮಸ್ತ ಪಾಪ ಬಂಧಂ, ಪಾಪ ಅನ್ನೋದನ್ನ ಅನುಭವಿಸಿಯೇ ತೀರ್ಬೇಕಾಗುತ್ತೆ, ಯಾವುದು ಪ್ರಾರಬ್ಧವಾಗಿ ಶುರುವಾಗಿದೆಯೋ ಅದು. ಆದ್ರೆ ಕಣ್ಣೆವೆಯಾಗಿ ಎಂಥ ಸ್ಥಿತಿ ಬಂದಾಗ್ಲೂ ಕೂಡ ಬಿದ್ದು ಕಸ ಆಚೆ ಈಚೆ ಏನೋ ಒಂದ್ ಕ್ಷಣಕ್ಕೆ ಕಸಿವಿಸಿ ಉಂಟು ಮಾಡುತ್ತೆ, ಆದ್ರೆ ಕಣ್ಣಿಗೇನು ತೊಂದರೆ ಆಗದ ಹಾಗೆ ರೆಪ್ಪೆ ಅಂತೆ ಕಾಪಾಡುವ ವ್ಯವಸ್ಥೆಯಲ್ಲಿ ಭಗವಂತ ಇರ್ತಾನೆ. ವ್ರಜ ಹೋಗು, ಪರಹೃತ್ಯ ಯಥಾಗ್ನಿ ಮಾಜ್ಯ ಸಿಕ್ತಂ. ಯಥಾ ಅಗ್ನಿಸಿಕ್ತಂ ಆಜ್ಯಂ ಇವ ಪರಿಹೃತ್ಯ, ತುಪ್ಪಕ್ಕೆ ಅಂದ್ರೆ ತುಪ್ಪದ ಸ್ಪರ್ಶಕ್ಕೆ ಒಳಗಾದ ಬೆಂಕಿಯನ್ನ ಹೇಗೆ ನಾವು ಬಿಟ್ಟು ಉಳಿದದ್ದನ್ನೆಲ್ಲ ಆ ಆರಿಸಬಾರದು ಅಂತಿದೆ ಅಲ್ವಾ? ಬೇರೆನ್ನೆಲ್ಲ ಕ್ಲೀನ್ ಮಾಡಿದ್ರು ಬೆಂಕಿಯನ್ನ ಒಲೆಯಲ್ಲಿ ಆರಿಸ್ಬೇಕು, ಆರಿಸುವುದು ಅಂತಿಲ್ಲ, ಅದಾಗಿಯೇ ಶಾಂತ ಆಗಬೇಕು. ಕಟ್ಟಿಗೆಯನ್ನ ನೀವು ಹಾಕಿದ ಮೇಲೆ ಮತ್ತೆ ಅದನ್ನ ಮಧ್ಯದಲ್ಲಿ ಹೊರಗೆ ತೆಗೆದು ವ್ಯವಸ್ಥೆ ಮಾಡ್ಲಿಕ್ಕಿಲ್ಲ, ಅದನ್ನ ಆರಿಸ್ಲಿಕ್ಕಿಲ್ಲ. ಅದೇನ್ ಬಿದ್ದಿದೆಯೋ ಅಷ್ಟನ್ನ ಅದು ಉರಿದು ತಾನಾಗೇ ಶಾಂತವಾಗಬೇಕು. ಯಥಾ ಹೇಗೆ ತುಪ್ಪಕ್ಕೆ ನಾಲಿಗೆ ಒಡ್ಡಿದ ಬೆಂಕಿ ತಾನಾಗಿಯೇ ಹೇಗೆ ಶಾಂತವಾಗಬೇಕೋ ಹಾಗೆ ಇದನ್ನ ಬಿಟ್ಟು ನಾವು ಉಳಿದದ್ದನ್ನೆಲ್ಲ ಹೇಗೆ ಆ ಸರಿಪಡಿಸ್ತಾ ಹೋಗ್ತೇವೋ, ಬೆಂಕಿಯೊಂದನ್ನ ಬಿಟ್ಟು ಆರಿಸದೆ ನಾವು ಉಳಿದಿದ್ದೆಲ್ಲ ಕ್ಲೀನ್ ಮಾಡ್ತೇವೋ, ಹಾಗೆ ನೀನು ಈ ಅಗ್ನಿಯಂತೆ ಇರುವ ವೈಷ್ಣವರನ್ನ ಬಿಟ್ಟು ಪರಮ ಪವಿತ್ರರಾಗಿ ದೇವರನ್ನ ಹೃದಯದಲ್ಲಿ ಸದಾ ಓಂಕಾರದ ನಾದದಿಂದ ತುಂಬಿಕೊಂಡಂತಹ ಋಷಿಗಳನ್ನ ಅಥವಾ ತಪಸ್ವಿಗಳನ್ನ ಸನ್ಯಾಸಿಗಳನ್ನ ಬಿಟ್ಟು ಬರೀ ಕಾವಿ ಶಾಪಿ ಇಟ್ಕೊಂಡು ಓಡಾಡುವವನ ಬಗ್ಗೆ ಹೇಳಲಿಲ್ಲ. ನಿಜವಾಗಿ ಭಗವಂತ ಅಂತಂದ್ರೆ ಅವರಿಗೆ ಕಣ್ಣೀರು ಬರುತ್ತೆ, ಭಗವಂತ ಅಂತಂದ್ರೆ ಕರಗಿ ಬಿಡ್ತಾರೆ, ಅಥವಾ ಅದನ್ನು ತೋರಿಸ್ಬೇಕು ಅಂತಾನೂ ಇಲ್ಲ. ಅವರಿಗೆ ಅದು ಒಳಗಿನಿಂದ ಅತ್ಯಂತ ಹೆಚ್ಚು ಗಾಢವಾಗಿ ಪರಿಣಾಮ ಬೀರುತ್ತೆ ಅಂತ ಆದಾಗ ಅಂಥವರಲ್ಲಿ ನೀವು ಯಾರೂ ಕೂಡ ನಿಮ್ಮ ಕಾರ್ಯಚಟುವಟಿಕೆಗಳನ್ನ ತೋರಿಸ್ಬೇಡಿ. ಪಾಪ ಬ ಪಾಪ ಬಂಧನದಿಂದ ಮುಕ್ತನಾದ ವ್ಯಕ್ತಿಯನ್ನ ಬಿಟ್ಟು, ಅಂದ್ರೆ ಭಗವಂತನ ಪದತಲದಲ್ಲಿ ತಲೆಯಿಟ್ಟವನ ಕತ್ತನ್ನ ಮಾತ್ರ ಹಿಡಿಲಿಕ್ಕೆ ಹೋಗ್ಬೇಡ, ಅವನನ್ನು ಬಿಟ್ಟು ಬಿಡು. ಬೆಂಕಿಯನ್ನ ಬಿಟ್ಟು ಉಳಿದದ್ದೆಲ್ಲವನ್ನು ಹೇಗೆ ನಾವು ಪರಿಹರಿಸ್ತೇವೋ ಹಾಗೆ. ಬೆಂಕಿಯನ್ನ ಕ್ಲೀನ್ ಮಾಡೋದು ಅಂತಿಲ್ಲ. ಹೋಮ ಶುರುವಾದ ಮೇಲೆ ಅಲ್ಲಿ ಯಾವತ್ತೂ ಕೂಡ ನಾವು ನೀರು ಹಾಕಿ ಶಾಂತ ಮಾಡಬಾರ್ದು. ಅದು ಏನಿದೆಯೋ ಅದು ತಾನಾಗಿ ಎಲ್ಲ ಉರಿದು ಪೂರ ತಾನೇ ಶಾಂತ ಆಗು ಆದ ಮೇಲೆ ನಾವು ಆ ಕುಂಡವನ್ನ ತೆಗೆದು ಪಕ್ಕದಲ್ಲಿ ಇಡಬೇಕು. ನಮ್ಗೆ ಮಧ್ಯದಲ್ಲಿ ಊಟ ಹಾಕ್ಲಿಕ್ಕೆ ಜಾಗ ಬೇಕು ಅಂತ ಸೀದಾ ಬಾಣಲೆಯನ್ನು ತಗೊಂಡೋಗಿದ್ದಾಗೆ ತಗೊಂಡೋಗಿ ಹೊರಗಿಡುವಂತ ಒಂದು ದುಸ್ಥಿತಿಯನ್ನು ನಾವು ಎಲ್ಲ ಕಡೆ ನೋಡ್ತೇವೆ. ಮಹಾ ಅನರ್ಥ ಅದು. ನೀವು ಸ್ಥಳದಿಂದ ಪಲ್ಲಟ ಮಾಡಿದ್ರು ಕೂಡ ಆ ಜಾಗದಿಂದ ಅದನ್ನ ಕಿತ್ತು ಹಾಕಿದ್ದು ದೋಷವೇ. ಇಲ್ಲ ನಾವು ಈಗ ಅನಿವಾರ್ಯ ಹಾಗೆ ಹೀಗೆ, ಎಲ್ಲಿ ಅನಿವಾರ್ಯ ಆಗುದಿಲ್ಲ ಅಂತ ಜಾಗದಲ್ಲೇ ಮಾಡಿ. ಯಾಕೆ ಎಲ್ಲರ ಮುಂದೆ ಮಾಡಿ ಆಮೇಲೆ ಅದನ್ನೇ ಹೋಮ ಎಲ್ಲ ಮುಗಿದು ಫೋಟೋ ತೆಗೆದ್ಮೇಲೆ ತಗೊಂಡೋಗಿ ಅಂಬಿಗ ಸಮುದ್ರ ನೀರ್ ದಾಟಿಸಿದ್ಮೇಲೆ ಯಾಕೆ ಅನ್ನೋ ಹಾಗೆ ಅಗ್ನಿಯನ್ನು ಹೊರಗೆ ಹಾಕುವ ದುಸ್ಥಿತಿ ಯಾಕೆ ಬೇಕು? ಯಾಕಂತ ಪಾಪ ಕಟ್ಟಿಕೊಳ್ಬೇಕು? ಎಚ್ಚರ ಇರ್ಬೇಕಲ್ಲ. ಇತಿ ಯಮವಚನಂ ನಿಶಮ್ಯ ಪಾಶಿ ಯಮ ಪುರುಷಸ್ತಮುವಾಚ ಧರ್ಮರಾಜಂ ಕಥಯ ಮಮ ವಿಭೋ ಸಮಸ್ತ ಧಾತು ಧಾತುರ್ಭವತಿ ಹರೇ ಖಲು ಯಾದೃಶೋಸ್ಯ ಭಕ್ತಃ. ಯಮನ ವಚನವನ್ನ ಕೇಳಿ ಪಾಶವನ್ನ ಹಿಡಿದು ನಿಂತ ಆ ಕಿಂಕರ ಯಮಪುರುಷ ಧರ್ಮರಾಜನನ್ನು ಕುರಿತು ಹೇಳಿದ, ಹೇಳು ಒಡೆಯ ವಿಭೋ, ಹೇಗಿರ್ತಾನೆ ಈ ವಿಷ್ಣು ಭಕ್ತ? ಈ ವಿಷ್ಣುವಿನ ಭಕ್ತ ಅಂತ ತಿಳಿಯುವುದಕ್ಕೆ ಇರುವಂತಹ ಗುಣಲಕ್ಷಣಗಳೇನು? ನೀವು ಹೇಳಿದ್ರಿ ಅಂಥವ್ರನ್ನ ಬಿಟ್ಬಿಡಿ ಅಂತ. ಆದ್ರೆ ಅವ್ರು ಯಾವಾಗ್ಲೂ ನಾವೆಲ್ಲ ಹೋದಾಗ್ಲೆಲ್ಲ ಅವರು ನಮಸ್ಕಾರ ಮಾಡ್ತಾ ಇರುವುದು ಹೊರಗೆ ಒಂದು ಹರಿ ಪ್ರತಿಮೆಯನ್ನ ತಲೆ ಮೇಲೆ ಇಟ್ಕೊಂಡು ಯಾವಾಗ್ಲೂ ತಲೆ ಅದಕ್ಕೆ ತಾಗಿಸ್ತಾ ನಿಂತಿರ್ತಾರ. ಅವ್ರ ನಿತ್ಯ ಚಟುವಟಿಕೆಯಲ್ಲಿ ನಮ್ಮ ನಿಮ್ಮ ಹಾಗೆ ಓಡಾಡ್ತಿರ್ತಾರೆ. ಅವ್ರ ಹೃದಯದಲ್ಲಿ ಹರಿ ಇದ್ದಾನೋ ಅಥವಾ ಹೆಚ್ಚು ಆರ್ ಆರ್ ವೈ ಗಡಿಬಿಡಿಯೇ ಇದೆಯೋ, ದೇವರೇ ಇಲ್ಲದೆ ಬರೀ ಭಾರಿ ಗಡಿಬಿಡಿಯಲ್ಲೇ ಪೂಜೆ ಮಾಡ್ತಿರ್ತೇವೆ, ಅಂತ ಹರಿ ಇದ್ದಾನೋ ಇಂಥ ಹರಿ ಇದ್ದಾನೋ ಅಂತ ಗೊತ್ತಾಗಲ್ಲ, ತಿಳಿಯುವುದು ಹೇಗೆ ಅಂತ ಪ್ರಶ್ನೆ ಕೇಳ್ತಾನೆ. ಆ ಪ್ರಶ್ನೆಗೆ ಯಮ ಉತ್ತರಿಸ್ತಾನೆ. ಅದೇನು ಉತ್ತರ ಅನ್ನೋದನ್ನ ನಾಳೆಯ ಅನುಸಂಧಾನದಲ್ಲಿ ಗಮನಿಸೋಣ ಅಂತ ಹೇಳ್ತಾ, ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವಾನುಸುತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಶ್ರೀಕೃಷ್ಣಾರ್ಪಿತಮಸ್ತು. ಹತ್ತೊಂಬತ್ತಾಯ್ತು, ನಾಳೆಯಿಂದ ಇಪ್ಪತ್ತನೇ ಶ್ಲೋಕ ಆಗಬೇಕು.